Akashvani.
ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ರವಿ ಚೋಳಕೆ ಅಂತೇಳಿ, ಬಿಜಾಪುರ ಡಿಸ್ಟಿಕ್ಕಿಂದ ಬಂದಿದ್ದೀನಿ ಸರ್.
ಬಿಜಾಪುರ ಜಿಲ್ಲೆಯಿಂದ ಬಂದ್ರಾ?
ಹೌದು ಸರ್.
ಏನು ಬೆಂಗಳೂರಿಗೆ ಬಂದಿದ್ದು, ಯಾವ ಕಾರಣಕ್ಕಾಗಿ?
ವ್ಯಾಲ್ಯೂಯೇಷನ್ಸ್ ವ್ಯಾಲ್ಯೂಯೇಷನ್ಗೋಸ್ಕರ ಬಂದಿದ್ದೇನೆ ಸರ್. ಇವಾಗ ನಿನ್ನೆ ಮುಗೀತು ಸರ್ ಇವಾಗ.
ಮುಗೀತಾ ವ್ಯಾಲ್ಯೂಯೇಷನ್? ಈಗ ನೋಡಿ, ಈ ರೀತಿಯಾಗಿ ಯಾವುದೇ ಒಂದು ಚಟುವಟಿಕೆಯಲ್ಲಿ ನಾವು ತೊಡಸ್ಕೊಳ್ಬೇಕಂದ್ರೆ ಅಥವಾ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ನಾವು ತೊಡಸ್ಕೊಳ್ಬೇಕಂದ್ರೆ ಅಥವಾ ನಮ್ಮ ವೈಯಕ್ತಿಕ ಕೆಲಸಗಳಲ್ಲಿ ತೊಡಸ್ಬೇಕಂತಂದ್ರೆ ನಾವು ಶಾಂತ ರೀತಿಯಿಂದ ಯಾವುದೇ ರೀತಿಯಾದಂಥ ಅನಾಹುತಕಾರಿ ಘಟನೆಗಳು ನಡೆಯೋದಿಲ್ಲ ಅಂತ ಅನ್ಕೊಂಡು ಬರ್ಬೇಕಾಗತ್ತೆ. ನಾಗರಿಕರ ಒಂದು ಪ್ರಜ್ಞೆ, ಜಾಗರೂಕತೆ ಈ ಸಂದರ್ಭದಲ್ಲಿ ಹೇಗಿರ್ಬೇಕಾಗತ್ತೆ? ಈಗ ಸದ್ಯಕ್ಕಂತೂ ಯುದ್ಧದ ಯಾವುದೇ ಲಕ್ಷಣಗಳು ಇಲ್ಲ ಅಥವಾ ಯುದ್ಧ ನಿಂತೋಯ್ತು, ಶಾಂತಿ ಆಯ್ತು. ಆದ್ರೆ ಒಬ್ಬ ನಾಗರಿಕ ಸಹಜವಾಗಿ ತಾನು ಓಡಾಡುವಾಗ ಹೇಗೆ ಎಲ್ಲ ಸುತ್ತಮುತ್ತಲಿನ ಒಂದು ಚಲನವಲನಗಳನ್ನು ಗಮನಿಸಿ ಮುಂದೆ ಹೆಜ್ಜೆ ಇಡಬೇಕಾಗತ್ತೆ?
ನೋಡಿ ಸರ್, ಈಗಿನ ಇದರಲ್ಲಿ ದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರು ಫಿಟ್ ಆಗಿರ್ಬೇಕನ್ನೋದು ನನ್ನ ಉದ್ದೇಶ. ಯಾವಾಗ ಈಗಿನ ಸಮಯ ಹೇಗಿದೆ ಅಂದ್ರೆ ಯಾವಾಗ ಹೇಗೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ನೀವು ಇವಾಗ ನೀವು ಆಲ್ಮೋಸ್ಟ್ ಆಲ್ ನೀವು ಒಂದು ಸದೃಢವಾಗಿ ಅವ್ರನ್ನ ನೋಡಿದ್ರೆ ಎಷ್ಟು ಆಕ್ಟಿವ್ ಆಗಿರ್ಬೇಕು ಅಂದ್ರೆ, ಓ ಇದು ಇದು ಹಿಂಗಾಗ್ತದೆ ಹಿಂಗಾಗ್ತದೆ, ಇದು ಈಗ ಇದು ನೋಡಿದ್ರೆ ಇದು ಹಿಂಗಾಗ್ಬೋದು. ಮತ್ತೆ ಎಲ್ಲಕ್ಕಿಂತ ಹೆಚ್ಚಿಗಾಗಿ ನಮ್ಮ ದೇಹವನ್ನ ಮತ್ತು ನಮ್ಮ ಮನಸ್ಸನ್ನ ಬಹಳ ಸದೃಢವಾಗಿ ಇಟ್ಕೊಂಡ್ರಿಪ್ಪ ಅಂದ್ರೆ ಯಾರೋ ಏನು ಮಾಡಕ್ ಸಾಧ್ಯ ಇಲ್ಲ. ಸೊ ಉಳ್ಕೆ ಯಾರು ನೆಗೆಟಿವ್ ಆಗಿ ವಿಚಾರ ಮಾಡೋಕ್ಕಾಗಲ್ಲ, ನಾವು ಮುಂದ್ಗಡೆ ಪಾಸಿಟಿವ್ ಆಗಿ ವಿಚಾರ ಮಾಡ್ಕೊಂಡು ಮುಂದ್ಗಡೆ ಹೋಗ್ಬೋದು.
ಅಂದ್ರೆ ನಾವು ಎಲ್ಲೇ ಹೋದಾಗ ಸ್ವಲ್ಪ ಜಾಗರೂಕತೆ ಬೇಕು ಅಂತ ಅನ್ನೋದು, ಆ ಸುತ್ತಲಿನ ಚಲನವಲನಗಳನ್ನ ಅಥವಾ ಯಾವುದೋ ಒಂದು ವಸ್ತು ಇರುತ್ತೆ, ಈ ವಸ್ತು ನಮಗೆ ಸಂಬಂಧಪಟ್ಟಿದ್ದು ಇಲ್ಲ ಅಂತಂದಾಗ ನಾವು ಸಮೀಪದ ಆ, ರಕ್ಷಣೆಯಲ್ಲಿ ತೊಡಗಿರುವಂತಹ ಪೊಲೀಸರಿಗಾಗಲಿ ಇತ್ಯಾದಿ ಅವರಿಗೆ ನಾವು ಈ ವಿಷಯವನ್ನು ತಿಳಿಸ್ಬೇಕಾಗತ್ತೆ.
ಬೇಕು ಬೇಕು ಬೇಕು, ಹೌದು ಬೇಕು.
ಊರಿಂದ ಊರಿಗೆ ಹೋಗ್ಬೇಕಂದಾಗ ಯಾವುದೋ ಒಂದು ವಾಹನಗಳಲ್ಲಿ ಪ್ರಯಾಣ ಮಾಡ್ತಿರ್ತೀವಿ. ಯಾವ ವಾಹನದಲ್ಲಿ ನಾವು ಪ್ರಯಾಣ ಮಾಡಿದ್ರೆ ನಮಗೆ ಅದು ಸುರಕ್ಷತೆಯನ್ನ ತಂದುಕೊಡುತ್ತೆ ಅಂತ ಅನ್ನೋ ವಿಚಾರ ಕುರಿತಾಗಿ ಕೂಡ ಜಾಗೃತಿ ಇರಬೇಕಾಗತ್ತಾ?
ನೋಡಿ ಸರ್, ಇವಾಗ ಹೆಂಗ್ ಪರಿಸ್ಥಿತಿ ಬಂದಿದೆ ಅಂದ್ರೆ ಯಾವ ಬಸ್ಸು ಸೇಫ್ಟಿ ಯಾವ ಬಸ್ಸು ಸೇಫ್ಟಿ ಇಲ್ಲ ಅಂತಾನೂ ಹೇಳಕ್ಕಾಗಂಗಿಲ್ಲ. ಬೇಕಾಗಿರೋ ಬಸ್ಸೇ ಗೌರ್ಮೆಂಟ್ ಬಸ್ಸೇ ಇರ್ಬೋದು, ಅದು ಏನ್ ಅವ್ರು ಕರೆಕ್ಟಾಗಿ ಇರ್ತಾರೆ, ಎಲ್ಲರೂ ಕರೆಕ್ಟಾಗಿ ಇರ್ತಾರೆ. ಏನೋ ಬೈ ಚಾನ್ಸ್ ಮಿಸ್ ಆಗಿನೂ ಯಾವ್ದು ಸೇಫ್ಟಿ ಅಂತಲ್ಲ. ಬಟ್ ನೀವ್ ಏನೋ ಆಗಿರ್ಬೇಕಂದ್ರೆ ಕರೆಕ್ಟ್ ಆಗಿ ನಿಮ್ಮಷ್ಟಕ್ಕೆ ನೀವು ಯಾವಾಗ ಹೆಂಗ್ ಬಂದ್ರು ನಾನು ಮುನ್ನುಗ್ಬಲ್ಲೆ. ಈಗ ಯಾಕಂದ್ರೆ ನಾ ಯಾವ್ದು ಸೇಫ್ಟಿ ಅಲ್ಲ, ಯಾರೂ ಸೇಫ್ಟಿ ಅಲ್ಲ. ಮತ್ತೆ ನಾವು ಓನ್ ಆಗಿ ಬಿಲ್ಡ್ ಮಾಡ್ಬೇಕಾಗಿದ್ದೇ ಈಗ ನಾವು ನೋಡ್ಕೋಬೇಕು. ಇವಾಗ ಅವ್ರ ತಪ್ಪು ಇವ್ರ ತಪ್ಪು ಅನ್ನೋಕ್ಕಿಂತಲೂ ನಾವು ಕರೆಕ್ಟಾಗಿ ಸರಿಯಾಗಿದ್ರೆ, ಎಲ್ಲರೂ ಸರಿಯಾಗಿದ್ರೆ ತಂತಾನೆ ಮುಂದಕ್ಕೆ ಹೋಗ್ತದೆ.
ಆಪರೇಷನ್ ಸಿಂಧೂರ್ ಆ ಒಂದು ಸಂದರ್ಭದಲ್ಲಿ, ಆ ಯುದ್ಧ ನಡೀತಿರುವಂತಹ ಕಾಲದಲ್ಲಿ ಒಂದು ವಾರದ ಒಂದು ಅವಧಿನಲ್ಲಿ ನಿಮ್ಮ ಯೋಚನೆ ಏನಿತ್ತು? ದೇಶದ ಕುರಿತಾಗಿ ಒಂದು ರಕ್ಷಣೆ ಅಂತ ಅನ್ನೋದು ಹೇಗಿರ್ಬೇಕಾಗತ್ತೆ ಅಂತ ಅನ್ನೋದು ಏನೇನು ಯೋಚನೆ ಮಾಡ್ತಿದ್ರಿ ನೀವು?
ಸರ್, ಈಗಂತೂ ಬಹಳ ಖುಷಿಯಾಗಿದೆ. ಯಾಕಂದ್ರೆ ಈ ಹೊಸ ಎಷ್ಟು ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಅಂದ್ರೆ, ಭಾರತ ಮಹಾಭಾರತದಲ್ಲಿ ಹೇಳಿದಾಗೆ ಯುದ್ಧ ಸೇನಾನಿಯಿಂದ ಹೋಗ್ತಾ ಇಲ್ಲ, ಅಷ್ಟು ಮಂದಿ ಇದಾರೆ ಅಂತ ಗೊತ್ತಾಗಂಗಿಲ್ಲ. ಒಬ್ಬ ನಾಯಕ ಮುನ್ನುಗ್ಗು ನಾಯಕ ಒಬ್ಬ ಕರೆಕ್ಟಾಗಿ ಏನ್ ಮಾಡ್ಬೇಕು ಅನ್ನೋದು ನೋಡ್ಕೊಂಡ್ಬಿಟ್ರೆ ಎಷ್ಟು ಉಪಯುಕ್ತ ಆಗ್ತದೆ. ನಮ್ಮ ಭಾರತೀಯ ಸೈನಿಕರು ಎಷ್ಟು ಉತ್ಸಾಹದಿಂದ ಇರ್ತಾರಂದ್ರೆ ದೇಶಕ್ಕೋಸ್ಕರ ಪ್ರಾಣ ಕೊಡಕ್ಕೂ ಹಿಂಸರಿಯಂಗಿಲ್ಲ. ಎದುರಾಳಿಗಳು ಅಷ್ಟು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಅವರಲ್ಲಿ ಅಷ್ಟು ಮಿಸೈಲ್ಗಳಿದ್ದಾವೆ, ಎಷ್ಟು ಮಿಸೈಲ್ ಇದಾವೆ ಅನ್ನೋಕ್ಕಿಂತಲೂ ನಮ್ಮಲ್ಲಿ ಒಂದು ಸಣ್ಣದೇ ಒಂದೇ ಒಂದು ಮಿಸೈಲ್ ಇರಲಿ, ಏನೇ ಇರಲಿ, ಈಗಂತೂ ಬಹಳ ಬಹಳ ಖುಷಿಯಾಗಿದೆ. ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಮತ್ತೆ ಯಾರು ಏನ್ ಬಂದ್ರು ಅವ್ರಿಗೆ ಎದುರಾಳಿಗಳಿಗೆ ಒಂದ್ ಹೊಡೆದ್ರೆ ನಾಲ್ಕು ಹೊಡೀರಿ ಹಂಗೆ ಹೇಳಿದ್ದಾರೆ. ಬಹಳ ತುಂಬಾ ಖುಷಿಯಾಗಿದೆ. ಬಟ್ ಆ ನಮ್ಮ ಸೈನಿಕರಿಗೂ ನಮ್ಮ ದೇಶಕ್ಕೋಸ್ಕರ ಪ್ರಾಣವನ್ನ ತ್ಯಾಗ ಮಾಡ್ತಿದ್ದಾರೆ. ಬಟ್ ನೀವು ಸೇಫ್ ಆಗಿರಿ, ಸರಿಯಾಗಿ ಊಟ ಮಾಡಿ, ಮತ್ತೆ ಇನ್ನೂ ಚೆನ್ನಾಗಿ ಏನು ಕೊಟ್ರು ಉತ್ತರ ಜಾಸ್ತಿ ಕೊಡಿ, ಮತ್ತೆ ನಮ್ಮ ದೇಶವನ್ನ ಕಾಪಾಡ್ತಾ ಇರೋದು ಅವರಿಂದನೇ.
ಸಾಕಷ್ಟು ಸೌಲಭ್ಯಗಳನ್ನ ಕೊಡಬೇಕು ಅಂತ ಅನ್ನೋ ರೀತಿಯಲ್ಲಿ ತಾವು ಮಾತಾಡ್ತಾ ಇದ್ದೀರಾ. ಯುವಕರಿಗೂ ಕೂಡ ಒಳ್ಳೆ ಅವಕಾಶ ಇದೆ. ಈಗ ಬೇರೆ ಬೇರೆ ವಿಧಾನಗಳ ಮೂಲಕವಾಗಿ ಸೈನಿಕರ ಒಂದು ಆಯ್ಕೆಯಲ್ಲಿ ಕೂಡ ಇವರಿಗೆ ಅವಕಾಶ ಸಿಗ್ತಾ ಇದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಈಗ ಆದಂತಹ ಒಂದು ದಿಟ್ಟ ಒಂದು ಕ್ರಮದಿಂದಾಗಿ ನಾವೆಲ್ಲರೂ ಸಂತೋಷವನ್ನು ಅನುಭವಿಸ್ತಾ ಇದ್ದೇವೆ ಅಂತ ಹೇಳಿ ಹೇಳ್ಬೋದು. ನಿಮ್ಮ ಅಭಿಪ್ರಾಯಕ್ಕೆ ನಮ್ಮೆಲ್ಲ ಕೇಳುಗರ ಪರವಾಗಿ ಧನ್ಯವಾದ. ನಮಸ್ಕಾರ.
Thank you sir, thank you, ಧನ್ಯವಾದಗಳು.
ಓ ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ದೇವಿ ಓ ವಾಗದಿ ದೇವಿ, ಓ ವಾಗದಿ ದೇವಿ.